ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಮಾನವ ದೇಹದ ಅಂಗಾಂಗದ ಮೇಲೆ suli ಇದ್ದರೆ ಅದು ನಮಗೆ ವರವಾಗಿ ಪರಿಣಮಿಸುವುದೋ ಇಲ್ಲವೇ ಕಷ್ಟವನ್ನು ನೀಡುವುದೋ ಎಂಬುದನ್ನು ತಿಳಿಯೋಣ. ಪ್ರತಿಯೊಬ್ಬ ಮಾನವ, ಪಕ್ಷಿ, ಪ್ರಾಣಿಯಲ್ಲಿ ದೇಹದ ಮೇಲೆ ಸುಳಿಯು ದೇವರ ಸೃಷ್ಟಿ ಮಾಡಿರುತ್ತಾನೆ. ಅವು ವಿವಿಧ ಪರಿಣಾಮಗಳನ್ನು ತಿಳಿಸುತ್ತದೆ. ಮಾನವ ದೇಹ ಅಂಗಾಂಗದ ಮೇಲೆ ಸುಳಿಯನ್ನು ಕಂಡುಹಿಡಿಯುವುದು ಕಷ್ಟವೇನೂ ಅಲ್ಲ. ಕೂದಲು ಆ ಭಾಗವನ್ನು ಸುರಳಿ ಆಕಾರದಲ್ಲಿ ಇಟ್ಟಿರುತ್ತದೆ ಅಥವಾ ನದಿ ನೀರಿನ ತಿರುವಿನ ಥರ ಅಂಗಾಂಗದಲ್ಲಿ ಕಂಡುಬರುವುದು. ಮನುಷ್ಯನು ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳುವುದೇ ಹೆಚ್ಚು ಹೊರತು ತನ್ನ ದೇಹದಲ್ಲಿರುವ ಮಚ್ಚೆ ಸುಳಿಯನ್ನು ಗಮನಿಸುವುದು ತೀರಾ ಈ ದಿನದಲ್ಲಿ ಕಡಿಮೆಯಾಗಿರುವುದು. ಸುಳಿಯು ತಲೆಯ ಮಧ್ಯಭಾಗದಲ್ಲಿ ಇದ್ದರೆ ಆ ವ್ಯಕ್ತಿಗೆ ಕಷ್ಟಗಳು ಜೀವನ ಪೂರ್ತ ಬಿಟ್ಟು ಬಿಡದ ಹಾಗೆ ಹಿಂಬಾಲಿಸುವುದು. ಸುಳಿಯು ಮುಂದಲೆ ಮೇಲೆ ಇದ್ದರೆ ಬಲೆ ಅದೃಷ್ಟವಂತರು, ಐಶ್ವರ್ಯ ಹೆಚ್ಚಾಗಿ ಹೆಚ್ಚಾಗಿ ಗಳಿಸುವರು. ಬಲಗಿವಿಯ ಮೇಲೆ suli ಇದ್ದರೆ ಎಲ್ಲವೂ ಹಾಳು ಮಣ್ಣು ಪಾಲಾಗುವುದು. ಎಡಕಿವಿಯ ಮೇಲೆ suli ಇದ್ದರೆ ಕೆಟ್ಟವರ ಸಹವಾಸದಿಂದ ಕೆಟ್ಟ ಗುಣಗಳನ್ನು ಕಲಿತು ಕೆಟ್ಟದ ಕೆಲಸವನ್ನು ಮಾಡುವರು. ಬಲಭುಜದ ಮೇಲೆ suli ಇದ್ದರೆ ಅಪ್ಪ ಅಮ್ಮನ ಮೇಲೆ ಅತಿ ಪ್ರೀತಿ, ವಿಶ್ವಾಸ ಹಾಗೂ ಕುಟುಂಬ ಎಂದರೆ ಪಂಚಪ್ರಾಣ ಇವರಿಗೆ ಇರುತ್ತದೆ. ಹೊಟ್ಟೆಯ ಮೇಲೆ suli ಇದ್ದರೆ ಸದಾ ಜಗಳ ಮಾಡುವುದೇ ಇವರ ಉದ್ಯೋಗ, ಅಂದರೆ ಜಗಳ ಗಂಟರು. ಎದೆಯ ಮೇಲೆ suli ಇದ್ದರೆ ಕುಲದೇವತಾ ಪೂಜೆ ಪುನಸ್ಕಾರ ಮಾಡುವುದರ ಮೇಲೆ ಇವರ ಭವಿಷ್ಯ ನಿರ್ಧಾರಿತವಾಗಿರುತ್ತದೆ. ಬಲತೋಳಿನ ಮೇಲೆ suli ಇದ್ದರೆ ಬೇರೆಯವರ ಮಾತು ಕೇಳುವುದು, ಅಂದರೆ ಹಿತ್ತಳೆ ಕಿವಿ, ಸ್ವಂತ ನಿರ್ಧಾರ ತೆಗೆದುಕೊಳ್ಳದಿರುವುದು, ಬೇರೆಯವರ ಮಾತಿಗೆ ಮಣಿಯುವುದು, ಇನ್ನೊಬ್ಬರ ಕಂಟ್ರೋಲ್ನಲ್ಲಿ ಇರುವುದು ಆಗುತ್ತದೆ. ಎಡ ತೋಳಿನ ಮೇಲೆ suli ಇರುವುದರಿಂದ ಉತ್ತರೋತ್ತರ ಅಭಿವೃದ್ಧಿ, ಐಶ್ವರ್ಯ ಹೆಚ್ಚಾಗುತ್ತದೆ, ಐಶ್ವರ್ಯವಂತರಾಗುತ್ತಾರೆ. ಬಲ ಅಂಗೈ ಮೇಲೆ suli ಇದ್ದರೆ ಸದಾ ಮೃಷ್ಟಾನ್ನ ಭೋಜನ, ಬಂಧುಗಳಿಗೆ ಪ್ರಿಯ, ಪ್ರೀತಿ, ವಿಶ್ವಾಸ ಹೆಚ್ಚು ಗಳಿಸುವರು. ಎಡ ಅಂಗೈಯಲ್ಲಿ suli ಇದ್ದರೆ ಮಾಡಿದ ಕೆಲಸಗಳಿಂದ ಅಪಮಾನ, ಅವಮಾನ, ಜಗಳ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ಅಲಿತ ಸದಾ ದುಃಖಕರವಾಗಿರುವಂಥ ಜೀವನವಾಗಿರುತ್ತದೆ. ಹೊಕ್ಕಳ ಮೇಲೆ suli ಇದ್ದರೆ ಅನಿಷ್ಟಕಾರಕ. ತೊಡೆಯ ಮೇಲೆ suli ಇದ್ದರೆ ಭಾಗ್ಯವಂತರಲ್ಲಿ ಭಾಗ್ಯವಂತರು. ಇವರು ಹುಟ್ಟಿದ ಸಮಯದಲ್ಲಿ ಆ ಮನೆಗೆ ಸಕಲ ಸಂಪತ್ತು ಒಂದಾದರ ಮೇಲೆ ಒಂದಂತೆ ಒದಗಿ ಬರುವುದು. ಇವರು ಬೆಳೆದಂತೆ ಆ ಮನೆಗೆ ಐಶ್ವರ್ಯ ಸಂಪತ್ತು ಹೆಚ್ಚುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.